ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಚಾನಲ್ Life of Sahitya. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀನು ಹೇಳು ಚಿನಿ, ಹೇಳು. Hi, hello.
Hi, hello, ನಾನು
<laughs> ಜೋರು ಮಾತಾಡಬೇಕು.
ಐಶು ಅಕ್ಕ.
ಹಾ, ಮುಂದೆ.
ಐಶು.
ಇವತ್ತು ನಾವು ಏನ್ ರೆಸಿಪಿ ಶೂಟ್ ಮಾಡ್ತಾ ಇದ್ದೀವಿ? ಪಾಲಕ್ ಬೋಂಡಾ ಹೇಳೋ.
ಪಾಲಕ್ ಬೋಂಡ.
ಆಮೇಲೆ ಪಲಾವ್.
ನಂಗೆ ಪಾಲಕ್ ಅಂದ್ರೆ ಇಷ್ಟ.
<laughs> ಸೊ ಬೋಂಡ ಮಾಡಬೇಕು, ಬೋಂಡ ಮಾಡು ಅಂತ ಹೇಳ್ತಾ ಇದ್ದ. ಅದಕ್ಕೆ ಇವತ್ತು ಪಾಲಕ್ ಬೋಂಡ ಹಾಗೆ ಪಲಾವ್ ರೆಸಿಪಿನ ನಿಮ್ಮ ಜೊತೆ ಕ್ವಿಕ್ ಆಗಿ ಶೇರ್ ಮಾಡ್ತೀನಿ. ಹಾಗೆ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಈವ್ನಿಂಗ್ ಹೆಂಗೋ ಒಂದು ರೌಂಡ್ ವಾಕಿಂಗಿಗೆ ಅಂತ ಹೋಗಿರ್ತೀವಲ್ವ, ಹೋಗಿ ಬಂದಿದ್ದು. ಬಂದ ತಕ್ಷಣ ಮೀಮಿ ಹಿಟ್ಕೊಂಡಿದ್ದಾಳೆ. ಮೀಮಿ ಅಂತ ಕರೀತಾಳೆ ಆ ಬೆಕ್ಕನ್ನ. ಐಶುದು ಬೆಸ್ಟ್ ಫ್ರೆಂಡ್ ಆಯಿತಾ ಅದು. ಸೊ ನಾನು ನಿನ್ನನ್ನು ವಾಕಿಂಗಿಗೆ ಕರ್ಕೊಂಡು ಹೋಗಲಿಲ್ಲ, ನೀನು ನನ್ನನ್ನು ಮಿಸ್ ಮಾಡಿದ್ಯಾ ಅಂತ ಹೇಳಿ ಇವಾಗ ಮುದ್ದು ಮಾಡ್ತಾ ಇರೋದು. ಈ ಸೀನ್ ನೋಡಿ ಕಣ್ಣಲ್ಲಿ ನೀರು ಬರೋದೊಂದೇ ಬಾಕಿ ಇತ್ತು ನನಗಂತೂ. ಇದು ಹಿಂದಿನ ದಿನ ನೈಟ್ ವಿಡಿಯೋ ಶೂಟ್ ಮಾಡಿದ್ದು. ಐಶುಗೆ ನಂದು ಈ ಸ್ಟ್ರಗ್ ಏನಿದೆ ಇದು ಹಾಕೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಯಾವಾಗೆಲ್ಲ ವೇರ್ ಮಾಡ್ತೀನಿ ನೋಡಿ. ಆಮೇಲೆ ಇವಳು ಒಂದು ಸತಿ ಹಾಕಿ ಆಟ ಆಡಿಕೊಂಡು ಆಮೇಲೆ ನನಗೆ ಕೊಡೋದು. ಕೆಲವೊಂದಷ್ಟು ಬಟ್ಟೆಗಳಿದೆ ನಂದು, ಅದನ್ನೇ ಹಾಕಕ್ಕೆ ಅವಳು ಇಷ್ಟಪಡ್ತಾಳೆ. ಯಾವಾಗಲೂ ಇದೇ ಥರ ಮಾಡೋದು. ಸೊ ನಮಗೂ ಅಷ್ಟೇ ಅಲ್ಲ, ಹಸ್ಬೆಂಡ್ ಟೀ ಶರ್ಟ್ ಆಗಿರ್ಬೋದು ಅಥವಾ ನನಗೆ ಮೇಯ್ನಾಗಿ ನಮ್ಮ ಅಕ್ಕಂದು ಬಟ್ಟೆ, ಅವಳದು ಎಷ್ಟೇ ಹಳೆ ಬಟ್ಟೆ ಆಗಿದ್ರೂ ಪರವಾಗಿಲ್ಲ, ನಾನು ಅವಳ ಹತ್ರ ಇಸ್ಕೊಂಬಂದು ಹಾಕ್ತೀನಿ. ಪ್ರತಿ ಸತಿ ಅವಳ ಮನೆಗೆ ಹೋದಾಗಲೇ ಅಥವಾ ಅವಳು ನಮ್ಮ ಮನೆಗೆ ಬಂದಾಗ ಎಲ್ಲೇ ಮೀಟ್ ಆಗಲಿ ಅವಳ್ದೊಂದು ಬಟ್ಟೆ ನಾನು ಇಸ್ಕೊಬರ್ತೀನಿ. ಯಾರಿಗೆಲ್ಲ ನಿಮ್ಮ ಅಕ್ಕ ತಂಗಿಯರ್ದು, ಹಸ್ಬೆಂಡ್ದು, ಅಣ್ಣ ತಮ್ಮರ್ದೆಲ್ಲ ಬಟ್ಟೆ ಹಾಕೋಕ್ಕೆ ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ನಮ್ಮ ಐಶುಗೂ ಅಷ್ಟೇ ನನ್ನ ಬಟ್ಟೆ ಹಾಕೋದು, ನನ್ನ ವೇಲಲ್ಲಿ ಆಟ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಅದನ್ನೇ ಮಾಡ್ತಾಯಿದ್ಲು. ಕೆಲವರಿಗೆ ಹೊಟ್ಟೆಗೆ ಎಣ್ಣೆ ಇಲ್ಲ ಅಂದರೆ ಆಗಲ್ಲ, ನನಗೆ ತಲೆಗೆ ಎಣ್ಣೆ ಇಲ್ಲ ಅಂದರೆ ಆಗಲ್ಲ. ಏನೋ ಒಂಥರ ಬೆಟ್ಟನೇ ನನ್ನ ತಲೆ ಮೇಲೆ ಬಂದು ಕೂತಂಗೆ ಅನಿಸ್ಬಿಡುತ್ತೆ. ಒಂದು ದಿನ ಅಥವಾ 2 ದಿನ ತಲೆಗೆ ಎಣ್ಣೆ ಹಚ್ಚಿಲ್ಲ ಅಂದರೆ. 2 ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಚದೆ, ಹಾಗಾಗಿ ಸಿಕ್ಕಾಪಟ್ಟೆ ಹೆಡ್ಡೇಕ್ ಆಗಿತ್ತು. ಇವಾಗ ಹೇರ್ ಆಯಿಲ್ನ ಮಾಡ್ಕೋತಾ ಇದ್ದೀನಿ. ನಾನು ನಾರ್ಮಲಾಗಿ ಇದು ಬಾದಾಮಿ ಎಣ್ಣೆನ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಕೊಕೊನೆಟ್ ಆಯಿಲ್ನ ಹಚ್ಕೋತೀನಿ. ಇದಕ್ಕೆ ಕೊಡೋ ಪೇಷನ್ಸ್ ಇನ್ಯಾವ ಕೆಲಸಕ್ಕೂ ಕೊಡಲ್ಲ. ಒಂದು ಅರ್ಧ ಗಂಟೆ ಮೇಲೆ ನಾನು ಹೇರ್ ಆಯಿಲ್ನ ಹಚ್ಕೋತೀನಿ. ಸಖತ್ತಾಗಿ ಮಸಾಜ್ ಮಾಡ್ಕೋತಾ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ರೇ ನನಗೆ ಒಂಥರ ಸಿಕ್ಕಾಪಟ್ಟೆ ನೆಮ್ಮದಿ ಅಂತ ಅನ್ಸೋದು. ಆಮೇಲೆ ತಲೆನೋವೆಲ್ಲ ನನಗೆ ಬರೋದೇ ಇಲ್ಲ. ಟೈಟಾಗಿ ಜಡೆ ಹಾಕಿ ಹಣೆಲೆಲ್ಲ ಎಣ್ಣೆ ಇಳಿತಾ ಇದ್ರೇ ಒಂಥರ ನೆಮ್ಮದಿ ಸಿಗುತ್ತೆ ಅಂತಲೇ ಅನ್ಬೋದು. ಸೊ ಇವಾಗ ನನ್ನ ಹೇರ್ ಆಯಿಲ್ ಕತೆ ಆಯಿತು. ಇವಾಗ ಐಶು ಕತೆ ಹೇಳ್ತೀನಿ ಬನ್ನಿ. ವಾಕಿಂಗ್ ಹೋಗಿ ಬಂದೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಬಾಕ್ಸ್ ಎಲ್ಲ ಇತ್ತು, ಪಿರಮಿಡ್ ಆಟ ಅಂತ ಆಟ ಆಡ್ತಿದ್ಲು. ಕಾಲು ತಾಗಿ ಅವಳೇ ಬೀಳಿಸಿದ್ಲು. ಇವಾಗ ಅದನ್ನು ಅವಾಗ ಎತ್ತಿಟ್ಟಿಲ್ವಲ್ಲ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ, ಇವಾಗ ನೋಡಿ ನಾನು ಯಾವ ಥರ ಜೋಡಿಸಿಡ್ತೀನಿ ಅದೇ ಥರ ಜೋಡಿಸಿಡ್ತಾಳೆ. ಇದೊಂದು ಗುಡ್ ಹ್ಯಾಬಿಟ್ ಅಂತಲೇ ಅನ್ಬೋದು ನಮ್ಮ ಐಶುದು. ವಿಡಿಯೋ ಮಾಡೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಕಷ್ಟ, ಯಾಕಂದರೆ ನನಗೆ ಒಂದು 5-6 ಸತಿ ವೀಡಿಯೋ ಆ್ಯಂಗಲ್ನ ಚೆಕ್ ಮಾಡಬೇಕು. ನೋಡಿ ಇವಾಗ ತಲೆನೇ ತೆಗೆದ್ಬಿಟ್ಟಿದ್ದೀನಿ, ಆ್ಯಂಗಲ್ ಸರಿ ಇಟ್ಕೊಳ್ಳಲ್ಲ ಕ್ಯಾಮ್ರದ್ದು. ವೀಡಿಯೋ ಆ್ಯಂಗಲ್ ಸರಿ ಮಾಡಿ, ಕುಕ್ಕಿಂಗ್ ಮಾಡಿ, ವೀಡಿಯೋ ಶೂಟ್ ಮಾಡಿ, ಅಡುಗೆ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗುತ್ತೆ. ಜೊತೆಗೆ ನಮ್ಮ ಚಿನ್ನಿ ಕೂಡ ಇದ್ದಾಳಲ್ಲ ಐಶು, ಅವಳನ್ನ ಮೇಂಟೈನ್ ಮಾಡಿ ಅಡುಗೆ ಮಾಡೋಷ್ಟೊತ್ತಿಗೆ ನಾನು ಸುಸ್ತು ಬಡದೆ ಹೋಗ್ತೀನಿ. ಇಷ್ಟು ಕಷ್ಟದಲ್ಲಿ ವೀಡಿಯೋ ಮಾಡಬೇಕಾ ಅಂತ ಕೇಳಬೇಡಿ, ಮಾಡಬೇಕು. ಯಾಕಂದರೆ ನನಗೆ ಒಂಥರ ಇಷ್ಟ ವೀಡಿಯೋ. ಅದು ವೀಡಿಯೋ ಚೆನ್ನಾಗಿ ಓಡದೇ ಇದ್ರೂ ಪರವಾಗಿಲ್ಲ, ನಂದಂತೂ ಅಟ್ಟರ್ ಫ್ಲಾಪ್ ಆಗಿದೆ ನನ್ನ ಚಾನಲ್ಲು. ಅಂದ್ರೂ ನನಗೆ ಬಿಡೋಕ್ಕೆ ಮನಸ್ಸಿಲ್ಲ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಿರಲಿ ಬಿಡಿ, ಇವಾಗ ಕುಕ್ಕಿಂಗ್ ಮಾಡೋಣ ಅಂತ ಬಂದೆ ಡಿನ್ನರ್ಗೆ. ಆದರೆ ಹೆವಿ ಅಂದರೆ ಹೆವಿ ಮಳೆ. ನಾವಂತೂ ಇಲ್ಲಿ ಆರಾಮಾಗಿರ್ತೀವಿ ಮನೆಯಲ್ಲಿ. ಬೀದಿ ಪ್ರಾಣಿಗಳಿಗೆ, ಕಾಡಲ್ಲಿರೋ ಪ್ರಾಣಿಗಳಿಗೆ ಎಷ್ಟು ಕಷ್ಟ ಯಬ್ಬ ಮಳೆ ಎಲ್ಲ ಬಂದರೆ. ಸೊ ಅವು ನೋಡಿ ದನಗಳೆಲ್ಲ ಇದ್ವಲ್ಲ, ಕನ್ಸ್ಟ್ರಕ್ಷನ್ ಆಗೋ ಬಿಲ್ಡಿಂಗ್ ಕೆಳಗಡೆ ಬಂದು ನಿಂತಿದ್ವು. ಸೊ ಅದನ್ನ ನೋಡಿ ಸ್ವಲ್ಪ ನನಗೆ ಬೇಜಾರಂತ ಅನ್ನಿಸ್ತು.
ಹಾಂ, ವೀಡಿಯೋ ಮಾಡ್ಕೋತೀನಿ.
ಡಿನ್ನರ್ಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡೆ, ಅದ್ರ ಜೊತೆಗೆ ಟೊಮೊಟೊ ಒಂದು ಅರ್ಧ ತೊಗೊಂಡೆ, ಅರ್ಧ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ. ಜಾಸ್ತಿ ಮಸಾಲಾನ ನಾನು ಯೂಸ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ. ಹಾಗೆ ಖಾರಕ್ಕೆ ಹಸಿಮೆಣಸು ಒಂದೆರಡು, ಕರಿಬೇವು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ, ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಸಿಂಪಲಾಗಿ ಪಲಾವ್ನ ಮಾಡ್ಕೋತೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕಲ್ವ, ಮಿಕ್ಸಿ ಮಾಡ್ಕೋಬೇಕು. ಐಶು ನನ್ನನ್ನು ಎಷ್ಟು ಚೆನ್ನಾಗಿ ಕಾಪಿ ಮಾಡ್ತಾಳೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಎಷ್ಟೊತ್ತು ಅಡುಗೆ ಮನೇಲಿ ಇರ್ತೀನಿ ನೋಡಿ, ಅಷ್ಟೊತ್ತು ನನ್ನನ್ನು ಸಕ್ಕತ್ತಾಗಿ ಕಾಪಿ ಮಾಡ್ತಾ ಇದ್ದಾಳೆ. ನೀವು ಅಬ್ಸರ್ವ್ ಮಾಡ್ತಾ ಇರಿ ವಿಡಿಯೋದಲ್ಲಿ, ನಾನು ಯಾವ ಥರ ಮಾಡ್ತೀನಿ ಸೇಮ್ ಹಾಗೇನೆ ಇಡೀ ದಿನ ಡಿನ್ನರು, ಬ್ರೇಕ್ಫಾಸ್ಟ್ ರೆಸಿಪಿ ಎಲ್ಲದಕ್ಕೂ ಬರ್ತಾಳೆ, ನನ್ನೇ ಕಾಪಿ ಮಾಡ್ತಾಳೆ. ಸೊ ಅವಳು ಸೊಪ್ಪು ಸದೆ ಎಲ್ಲ ಹಾಕಿ ಅಡುಗೆ ಮಾಡ್ತಾ ಇದ್ದಾಳೆ. ಯಾರಿಗೋಸ್ಕರ ಈ ಅಡುಗೆ ಅವಳು ಮಾಡ್ತಾ ಇದ್ದಾಳೆ ಅಂತ ನೀವು ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗತ್ತೆ. ಬಟ್ ಇದು ನನಗೆ ಮೆಮೊರಿಯಾಗಿ ಇರಬೇಕು ಅಂತ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಯಬ್ಬ ಅಂತ ಅನಿಸುತ್ತಲ್ವ, ಎಷ್ಟು ಚೆನ್ನಾಗಿ ಕಾಪಿ ಮಾಡ್ತಾಳೆ ಅಂತ. ಸೊ ಇವಾಗ ಪಲಾವ್ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಎಣ್ಣೆ ಮಾತ್ರ ಹಾಕ್ಕೊಂಡೆ ಒಗ್ಗರಣೆಗೆ. ಸೊ ಪಲಾವ್ ಎಲೆ ಮತ್ತು ಸೋಂಕಾಳು ಆ್ಯಂಡ್ ಪಲಾವಿಗೆ ಸ್ವಲ್ಪ ಇದು ದಪ್ಪ ಮೆಣಸು ಹಾಗೆ ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಅದನ್ನು ಹಾಕಿ ಫ್ರೈ ಮಾಡಿ. ಮನೆಯಲ್ಲಿ ನವಿಲುಕೋಸು, ಆಲೂಗೆಡ್ಡೆ, ಕ್ಯಾರೆಟ್ ಮೂರೇ ತರಕಾರಿ ಇದ್ದಿದ್ದು, ಅದನ್ನೇ ಜಾಸ್ತಿ ಹಾಕಿ ಸಿಂಪಲ್ ಇವಾಗ ಆವಾಗಲೇ ರುಬ್ಬಿಟ್ಟಿಂದ ಮಸಾಲಾನ ಹಾಕಿಬಿಟ್ಟು ಅದು ಸುತ್ತ ಎಣ್ಣೆ ಬಿಡಬೇಕು.
ಅಲ್ಲಿ ತನಕ ಹುರಿಬೇಕು. ನಿಮಗೆ ಬೆಲ್ಲ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಬೆಲ್ಲ ಹಾಕಿದೆ. ಇವಾಗ 3 ಗ್ಲಾಸ್ ನೀರನ್ನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ 1.5 ಗ್ಲಾಸ್ ಅಕ್ಕಿನ ಹಾಕಿಬಿಟ್ಟು ಇವಾಗ ಇದು ಚೆನ್ನಾಗಿ ಕುದಿ ಬಂದ ಮೇಲೆ ನಾನು ಮೇಲಿಂದ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು. ಇವಾಗ ಕುದಿ ಬರ್ತಾ ಇದೆಯಲ್ವ, ಒಂದ್ಸತಿ ಮಿಕ್ಸ್ ಮಾಡಿ ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ 2 ವಿಷಲಿಗೆ ರೆಡಿ ಆಗುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು ಖಾರದ ಪುಡಿ, ಗರಂ ಮಸಾಲೆ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಹಾಗೆ ಜೀರಿಗೆ ಪುಡಿ ಸ್ವಲ್ಪ, ಧನಿಯಾ ಪುಡಿ ಜೀರಿಗೆ ಪುಡಿ ಮಿಕ್ಸ್ ಮಾಡಬೇಡಿ ಹಾಕಿ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇವಾಗ ಚೆನ್ನಾಗಿ ಸ್ಕ್ವೀಸ್ ಮಾಡ್ತಾ ಮಾಡ್ತಾ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಎಷ್ಟು ನೀರಿನ ಅಂಶ ಇರುತ್ತೆ ನೋಡಿ, ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ಸ್ಕ್ವೀಸ್ ಮಾಡ್ತೀರೋ ಅಷ್ಟು ನೀರಿನ ಅಂಶ ಬಿಡುತ್ತೆ. ಆ್ಯಂಡ್ ಆಮೇಲೆ ಕಡಲೆ ಹಿಟ್ಟನ್ನ ಹಾಕಿಬಿಟ್ಟು ಬೋಂಡ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ಮಿಕ್ಸ್ ಮಾಡೋದು. ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವತ್ತು ಅಕ್ಕಿ ಹಿಟ್ಟು ಇರಲಿಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ನಾನು ಸೋಡಾನ ಹಾಕಿ ಮಿಕ್ಸ್ ಮಾಡಿ ಇವಾಗ ಕಾದಿರೋ ಎಣ್ಣೆಗೆ ಬೋಂಡ ಶೇಪಲ್ಲಿ ಬಿಡ್ತಾಯಿದ್ದೀನಿ. ಇದಕ್ಕೇನು ಶೇಪ್ ಬರಲ್ಲ, ಇದೊಂಥರ ಈರುಳ್ಳಿ ಪಕೋಡ ಥರ ಶೇಪ್ಲೆಸ್ ಆಗಿ ಬಿಡ್ತಾ ಹೋಗೋದು. ಎಷ್ಟು ಚೆನ್ನಾಗಾಗತ್ತೆ ಈ ಪಾಲಕ್ ಬೋಂಡ ಅಂದರೆ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಲೇಬೇಕು. ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಇದು ಈ ತಿಂಗಳಲ್ಲಿ 3ನೇ ಸತಿ ನಾನು ಮಾಡ್ತಾ ಇರೋದು.
Tomato bath.
Tomato Baat. ಇಲ್ಲಿ ನೋಡಿ ಪಲಾವ್, ಪಲಾವ್ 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 ಪಲಾವ್.
Dosa.
Wow, dinner ready ಆಯಿತು. ಸೊ ಬಿಸಿ ಬಿಸಿ ಪಲಾವ್, ತರಕಾರಿ ಪಲಾವ್. ಯಾವಾಗಲೂ ಸಾಂಬಾರು ಸಾರು ತಿಂದು ತಿಂದು ಬೋರ್ ಆಯಿತು, ಹಾಗಾಗಿ ಡಿನ್ನರ್ಗೆ ನಾನು ಪಲಾವ್ ಮಾಡಿಬಿಟ್ಟೆ. ಜೊತೆಗೆ ನಾನು ಈರುಳ್ಳಿ ಪಕೋಡ ಮತ್ತು ಪಾಲಕ್ ಬೋಂಡ ಮಾಡಿದ್ದೀನಿ. ಈರುಳ್ಳಿ ಪಕೋಡದ್ದು ರೆಸಿಪಿ ಏನು ಶೂಟ್ ಮಾಡಿಲ್ಲ, ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ ಅಂದರೆ ನೆಮ್ಮದಿಲಿ ಕೂತ್ಕೊಂಡು ಊಟ ಮಾಡೋದು ಬಹು ಮುಖ್ಯವಾದ ಒಂದು ಕೆಲಸ ಅನ್ಬೋದು. ಸೊ ಇಷ್ಟು ರುಚಿಯಾದ ಊಟ ಇದ್ದ ಮೇಲೆ ನೆಮ್ಮದಿಯಿಂದ ಊಟ ಮಾಡದೇ ಇರ್ತೀನ? ನೆಮ್ಮದಿಯಿಂದ ಊಟ ಆಯಿತು. ಐಶು ಅಡುಗೆ ಮಾಡ್ತಾಯಿದ್ಲಲ್ಲ, ಯಾರಿಗೋಸ್ಕರ? ಅವಳ ಬೆಸ್ಟ್ ಫ್ರೆಂಡ್ ಆದ ಮೀಮಿಗೋಸ್ಕರ, ಬೆಕ್ಕಿಗೋಸ್ಕರ ಅಡುಗೆ ಮಾಡ್ತಾಳೆ. ಪ್ರತಿದಿನವೂ ಅಡುಗೆ ಮಾಡ್ತಾಳೆ. ಅವಳು ಊಟ ಮಾಡ್ಬೇಕಾದ್ರೆ ಒಂದು ಬೌಲಿಗೆ ಹಾಕಿ ಆ ಬೆಕ್ಕಿಗೂ ತಿನ್ನಿಸ್ತಾಳೆ. ಈ ಥರ ಫ್ರೆಂಡ್ಸ್ ಯಾರಿಗಾರು ಸಿಗ್ತಾರಾ?
ಈ ವ್ಲಾಗ್ ಫುಲ್ಲಾಗಿ ನೋಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.